ಸಂಗೀತ ಮೊಬೈಲ್ ಶೋರೂಮ್ನ ಗ್ರಾಹಕರಿಗೆ ಭಾರೀ ದೋಖಾ. ಇಲ್ಲಿ ಪರ್ಚೇಸ್ ಮಾಡಿದ ಕ್ಲೈಂಟ್ಸ್ಗೆ ಬಂಪರ್ ಆಫರ್ ಅಂತ ಸ್ಕೀಮ್ ಇಡ್ತಾರೆ. ಲಕ್ಕಿ ಡ್ರಾನಲ್ಲಿ ಬಂದ ನಿಮ್ಗೆ ಟಿವಿ, ಫ್ರಿಡ್ಜ್ ಅಥವಾ ಬೈಕ್, ಹೀಗೆ ನಾನಾ ತರ ಆಫರ್ ಸಿಗುತ್ತೆ ಅಂತ ಮರಳು ಮಾಡ್ತಾರೆ ಜನರನ್ನ. ಅದನ್ನ ನಂಬಿ ಹೋದ ಗ್ರಾಹಕನಿಗೆ ಕೊನೆಗೆ ಸಿಗೋದು ಖಾಲಿ ಚೊಂಬು. ಸಂಗೀತದವರೇ ಪ್ಲಾನ್ ಮಾಡಿ ಅವರ ಕಡೆಯವರನ್ನೇ ವಿನ್ ಮಾಡಿಸಿ ಗೆಲ್ಲಿಸಿ ಆಫರ್ ಸಿಗದ ಹಾಗೆ ಮಂಕುಬೂದಿ ಎರಚ್ತಾರೆ. ಪಾಪ ಆಸೆ ಪಟ್ಟು ಹೋದ ಗ್ರಾಹಕನಿಗೆ ನಿರಾಸೆ, ಸಂಗೀತದವರಿಗೆ ಒಳ್ಳೆಯ ಬಿಸ್ನೆಸ್, ಗ್ರಾಹಕನ ಅಮೌಂಟ್ ಉಡೀಸ್. ಈ ರೀತಿ ಬಿಸ್ನೆಸ್ ನ ಇಂಪ್ರೂವ್ ಮಾಡಲು ಆಫರ್ಗಳ ಡ್ರಾಮಾ ಜೊತೆಗೆ ಇನ್ಶೂರೆನ್ಸ್, ಮೊಬೈಲ್ ಆಕ್ಸೆಸರೀಸ್ ಅಂತ ಅದು ಇದು ಅಂತ ಶಾಪ್ಗಿಂತಲೂ ಹೆಚ್ಚಿನ ಪ್ರಮಾಣದ ಚಾರ್ಜಸ್ ಮಾಡ್ತಾರೆ. ದೊಡ್ಡ ದೊಡ್ಡ ಶೋರೂಮ್ಗಳ ಬಿಸ್ನೆಸ್ ಟ್ರಿಕ್ಸ್ ಇದಾಗಲಿದೆ. ಗ್ರಾಹಕರು ಇನ್ನಷ್ಟು ಎಚ್ಚರದಿಂದ ಇರಬೇಕು. ಈ ರೀತಿ ಆಫರ್ಗಳಿಗೆ ಮರುಳಾಗದೆ ವ್ಯವಹರಿಸಬೇಕೆಂಬುದು ನಮ್ಮ ಮನವಿ.